ಇವತ್ತಿನ ವಿಡಿಯೋದಲ್ಲಿ ನಾನು ರಕ್ತಹೀನತೆ ಸಮಸ್ಯೆ ಅಥವಾ ಎನಿಮಿಯಾ ಸಮಸ್ಯೆ ಇರೋರಿಗೆ ಯಾವ ಫುಡ್ ತಿಂದರೆ ಒಳ್ಳೆಯದು ಅನ್ನೋದನ್ನು ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ರಕ್ತಹೀನತೆ ಸಮಸ್ಯೆ ಅನ್ನೋದು ತುಂಬ ಜನರನ್ನ ಕಾಡ್ತಾ ಇರುತ್ತೆ ಅಲ್ವಾ? ಇದರಿಂದ ಹೊರಗೆ ಬರೋದು ಕೂಡ ತುಂಬಾ ಕಷ್ಟ ಆಗುತ್ತೆ. ಆದರೆ ನಾವು ನಮ್ಮ ಫುಡ್ಡಲ್ಲಿ ಕೆಲವೊಂದು ಚೇಂಜಸ್ ಮಾಡಿಕೊಂಡ್ರೆ, ಕೆಲವೊಂದು ಹಣ್ಣು ತರಕಾರಿ ಅಥವಾ ಕೆಲವೊಂದು ಆಹಾರ ಪದಾರ್ಥಗಳನ್ನು ಹೆಚ್ಚು ಹೆಚ್ಚಾಗಿ ಬಳಸಿದಾಗ ರಕ್ತಹೀನತೆ ಸಮಸ್ಯೆಯಿಂದ ನಾವು ದೂರ ಇರಬಹುದು. ಮೊದಲನೇದು ಸಾವಯವ ಬೆಲ್ಲ ಅಥವಾ ಆರ್ಗ್ಯಾನಿಕ್ ಬೆಲ್ಲ ಅಂತ ಹೇಳ್ಬಹುದು ನಾವು. ತುಂಬಾ ಒಳ್ಳೆಯದು ರಕ್ತಹೀನತೆ ಸಮಸ್ಯೆ ಇರೋರಿಗೆ. ಇದರಿಂದಾಗಿ ರಕ್ತ ಉತ್ಪಾದನೆ ಜಾಸ್ತಿ ಆಗುತ್ತೆ, ಹಾಗೆಯೇ ಕೆಂಪು ರಕ್ತ ಕಣಗಳು ಕೂಡ ಜಾಸ್ತಿ ಆಗುತ್ತೆ. ಇದರಿಂದಾಗಿ ದೇಹದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಕೂಡ ಕರೆಕ್ಟಾಗಿ ಆಗುತ್ತೆ, ರಕ್ತಹೀನತೆ ಸಮಸ್ಯೆ ಕೂಡ ಇರೋದಿಲ್ಲ. ಇನ್ನು ನಾರ್ಮಲ್ ಆಗಿ ಎಲ್ಲರಿಗೂ ಗೊತ್ತಿರೋ ಹಾಗೆ ದಾಳಿಂಬೆ ಅಂತೂ ತುಂಬಾ ಒಳ್ಳೆಯದು. ಅದರಿಂದ ಜ್ಯೂಸ್ ಮಾಡಿ ಕೂಡ ಕುಡಿಬಹುದು, ಇಲ್ಲ ಆದರೆ ಹಾಗೇನೆ ತಿಂದರೂ ಕೂಡ ತುಂಬಾ ಒಳ್ಳೆಯದು. ನಾರ್ಮಲ್ ಆಗಿ ನಮಗೆ ಎಲ್ಲ ಟೈಮಲ್ಲಿ ಎಲ್ಲ ಕಡೆಗಳಲ್ಲಿ ಕೂಡ ಸಿಗುತ್ತೆ ಇದು. ಸೊ ರಕ್ತಹೀನತೆ ಸಮಸ್ಯೆ ಇರೋರಿಗೆ ಒಂದು ಬೆಸ್ಟ್ ಮೆಡಿಸಿನ್ ಅಂತಲೇ ಹೇಳಬಹುದು ಇದು. ಹಾಗೆಯೇ ಇನ್ನೊಂದು ಅಂತ ಹೇಳಿದರೆ ಪಾಲಕ್ ಸೊಪ್ಪು. ಪಾಲಕ್ ಸೊಪ್ಪು ಹೈ ಐರನ್ ಕಂಟೆಂಟ್ ಇರುವಂಥದ್ದು, ಕಬ್ಬಿಣದ ಅಂಶ ಜಾಸ್ತಿ ಇರುತ್ತೆ ಇದರಲ್ಲಿ. ಇದನ್ನು ಬಳಸೋದ್ರಿಂದ ಕೂಡ ರಕ್ತಹೀನತೆ ಸಮಸ್ಯೆನ ನಾವು ದೂರ ಇಡಬಹುದು. ಹಾಗೇನೆ ಬೇರೆ ಬೇರೆ ರೀತಿಯ ಡ್ರೈ ಫ್ರೂಟ್ಸ್ಗಳೆಲ್ಲ, ಇವಾಗ ಗೋಡಂಬಿ ಎಲ್ಲ ತುಂಬಾನೇ ಒಳ್ಳೆಯದು, ಗೋಡಂಬಿ ಜಾಸ್ತಿ ಜಾಸ್ತಿ ತಿನ್ನಬಹುದು. ಹಾಗೇನೆ ಬಾದಾಮಿ, ಶೇಂಗಾ ಅಂತೂ ತುಂಬಾನೇ ಒಳ್ಳೆಯದು ರಕ್ತಹೀನತೆ ಸಮಸ್ಯೆ ಇರೋರಿಗೆ. ದೇಹದಲ್ಲಿ ರಕ್ತ ಉತ್ಪತ್ತಿಯಾಗೋಕೆ ಇದು ತುಂಬಾನೇ ಹೆಲ್ಪ್ ಮಾಡುತ್ತೆ. ಹಾಗೇನೆ ಇನ್ನೊಂದು ಅಂತ ಹೇಳಿದ್ರೆ ಖರ್ಜೂರ. ಖರ್ಜೂರ ಹಸಿಯಾಗಿ ಕೂಡ ಬಳಸಬಹುದು, ಇಲ್ಲ ಆದರೆ ಒಣ ಖರ್ಜೂರ ಕೂಡ ತುಂಬಾನೇ ಒಳ್ಳೆಯದು ರಕ್ತಹೀನತೆ ಸಮಸ್ಯೆ ಇರೋರಿಗೆ. ದೇಹದಲ್ಲಿ ರಕ್ತ ಉತ್ಪಾದನೆ ಜಾಸ್ತಿ ಆಗುತ್ತೆ, ಕೆಂಪು ರಕ್ತ ಕಣಗಳ ಸಂಖ್ಯೆ ಕೂಡ ಜಾಸ್ತಿ ಆಗೋದ್ರಿಂದ ರಕ್ತಹೀನತೆ ಸಮಸ್ಯೆನ ನಾವು ದೂರ ಇಡಬಹುದು. ಇನ್ನು ನಾರ್ಮಲ್ ಆಗಿ ಹೇಳ್ಬೇಕಂತ ಹೇಳಿದ್ರೆ ಬೇಬಿ ಕಾರ್ನ್, ಎಳೆಯ ಜೋಳ ಇರುತ್ತಲ್ಲ, ಅದು ಕೂಡ ತುಂಬಾನೇ ಒಳ್ಳೆಯದು. ಅದರಲ್ಲಿ ಕಬ್ಬಿಣಾಂಶ ಜಾಸ್ತಿ ಸಿಗುತ್ತೆ ನಮಗೆ, ಹೇರಳವಾಗಿ ಸಿಗುತ್ತೆ. ಇದರಿಂದ ಕೂಡ ನಾವು ರಕ್ತಹೀನತೆ ಸಮಸ್ಯೆನ ದೂರ ಇಡಬಹುದು. ಸೊ ನಾವು ಆವಾಗವಾಗ ಯೂಸ್ ಮಾಡಬಹುದು ಇದನ್ನು, ಡೈಲಿ ಅದೇ ಯೂಸ್ ಮಾಡಬೇಕಂತ ಕೂಡ ಅಲ್ಲ, ಬಟ್ ನಮ್ಮ ಆಹಾರದಲ್ಲಿ ಸ್ವಲ್ಪ ಜಾಸ್ತಿ ಜಾಸ್ತಿ ಯೂಸ್ ಮಾಡಿದ ಹಾಗೆ ತುಂಬಾನೇ ಒಳ್ಳೆಯದು, ತುಂಬಾನೇ ಹೆಲ್ಪ್ ಕೂಡ ಆಗತ್ತೆ. ಇನ್ನೊಂದು ತರಕಾರಿ ಅಂತ ಹೇಳಿದರೆ ಬೀಟ್ರೂಟ್. ತುಂಬ ಜನರಿಗೆ ಗೊತ್ತಿರುವಂತಹ ವಿಷಯ, ಬೀಟ್ರೂಟ್ ನಮ್ಮ ರಕ್ತ ಉತ್ಪಾದನೆಗೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗಾಗಿ ರಕ್ತಹೀನತೆ ಸಮಸ್ಯೆ ಇರೋರೆಲ್ಲರೂ ಕೂಡ ಬೀಟ್ರೂಟನ್ನು ಆದಷ್ಟು ಜಾಸ್ತಿ ಯೂಸ್ ಮಾಡೋದ್ರಿಂದ ಬೀಟ್ರೂಟ್ ಜ್ಯೂಸ್ ಕೂಡ ಮಾಡಿಕೊಂಡು ಕುಡಿಬಹುದು. ಇಲ್ಲ ಆದರೆ ಅದರ ಅಡುಗೆಗಳನ್ನು ಮಾಡಿ ಕೂಡ ನಾವು ತಿನ್ನಬಹುದು, ಪಲ್ಯ ಮಾಡಬಹುದು, ಸಾಂಬಾರು ಮಾಡಬಹುದು, ಚಪಾತಿ ಮಾಡಬಹುದು, ಬೇರೆ ಬೇರೆ ಥರದಲ್ಲಿ ಯೂಸ್ ಮಾಡಬಹುದು. ಸೊ ಈ ಥರ ನಾವು ಆವಾಗವಾಗ ಬಳಸೋದ್ರಿಂದ ಕೂಡ ರಕ್ತಹೀನತೆ ಅಥವಾ ಅನಿಮಿಯಾ ಸಮಸ್ಯೆಯಿಂದ ನಾವು ಹೊರಬರಬಹುದು. ನೋಡಿದ್ರಲ್ಲ, ರಕ್ತಹೀನತೆ ಸಮಸ್ಯೆ ಇರೋರು ಯಾವ ಯಾವ ಫುಡ್ಗಳನ್ನು ಜಾಸ್ತಿ ತಿನ್ನಬೇಕು ಅಂತ ಹೇಳಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ManeMaddhu ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.